ಈಗ ಬಹಳ ಸ್ಪಷ್ಟವಾಗಿ ಅದು DCM ಅವರೇ ಹೇಳಿದಾರಲ್ವಾ, ಸಾಕಷ್ಟು ಒತ್ತಡ ಇದೆ ಬೆಂಗಳೂರು ಬಗ್ಗೆ, ಬೆಂಗಳೂರಿನ ಜವಾಬ್ದಾರಿ ಇದೆ, ಇರಿಗೇಷನ್ ಖಾತೆ ನಮಗಿದೆ, ಅವರೇ ಹೇಳಿದ್ದಾರೆ. ಹೈಕಮಾಂಡ್ ಯಾವಾಗ ಏನ್ ಹೇಳ್ತಾರೆ ಅದಕ್ಕೆ ಸಿದ್ಧರಾಗಿದ್ದಾರೆ, ಇಬ್ರು ಸಿದ್ಧರಾಗಿದ್ದಾರೆ. ಸೊ ಬೇರೆ ಗೊಂದಲ ಎಲ್ಲಿದೆ ಇದರಲ್ಲಿ?
ಜಾತಿ ಗಣತಿ ವಿಚಾರ ಸರ್, ಇವತ್ತು ಕ್ಯಾಬಿನೆಟಿಗೆ ಬರುತ್ತೆ ಅನ್ನೋಂತ ಹೋಪ್ ಇತ್ತು, ಆದ್ರೆ ಬರ್ತಾ ಇಲ್ಲ ಸರ್.
ಮೊದಲನೇದು ಸರ್, ಮತ್ತೊಮ್ಮೆ ನಾನು ಪುನರುಚ್ಚರಿಸ್ತಾ ಇದ್ದೀನಿ, ಅದು ಜಾತಿ ಗಣತಿ ವರದಿ ಅಲ್ಲ, ಅದು ಸೋಶಿಯೋ ಎಕನಾಮಿಕ್ ಸರ್ವೆ. ಜಾತಿ ಗಣತಿಗೆ ಅಂದ್ರೆ ಸೆನ್ಸಸ್ಸಿಗೆ ಮತ್ತೆ ಸರ್ವೆಗೆ ಅಜಗಜಾಂತರ ವ್ಯತ್ಯಾಸ ಇರ್ತದೆ. ಅದೇನೇ ಇರಲಿ, ಅದು ಕ್ಯಾಬಿನೆಟಿಗೆ ಬಂದಾಗ ಅದರಲ್ಲಿ ಅದನ್ನ ಸ್ಟಡಿ ಮಾಡಿಬಿಟ್ಟು ಅದ್ರ ಬಗ್ಗೆ ಹೇಳಿಕೆ ಕೊಡ್ಬೋದು. ಸದ್ಯಕ್ಕಂತೂ ನಾನಂತೂ ನೋಡಿಲ್ಲ ಆ ರಿಪೋರ್ಟು, ಬರೇ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತ್ರ ಇರೋದದು, ಅದು ಬಿಟ್ರೆ ಬೇರೆ ಯಾರೂ ನೋಡಿಲ್ಲ. ಕ್ಯಾಬಿನೆಟಿಗೆ ಅದು ಬರಲಿ, ಬಂದಾಗ ಅದು ಪ್ರಸ್ತಾಪ ಆದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ.
ಸರ್, ಈಗ ಸತೀಶ್ ಜಾರಕಿಹೊಳಿ ಮತ್ತೆ ಕೆ.ಎನ್. ರಾಜಣ್ಣ ಅವರು ಒಂದು ಡಿಮ್ಯಾಂಡು ಸರ್, ಕೆಪಿಸಿಸಿ ಅಧ್ಯಕ್ಷರು ಮುಂದುವರಿಬೇಕಾ ಬೇಡವಾ ಅಂತ ಹೈಕಮಾಂಡೇ ಸ್ಪಷ್ಟಪಡಿಸ್ಲಿ, ಹೈಕಮಾಂಡ್ ಇಂದಲೇ ಗೊಂದಲ ಆಗಿರೋದು ಅಂತ ಹೇಳಿದ್ದಾರೆ ಸರ್.
ನೋಡಿ, ಹೈಕಮಾಂಡಿಂದ ಇರ್ಬೋದು, ಇಲ್ಲಿಂದ ಇರ್ಬೋದು, ಯಾವುದೇ ಗೊಂದಲ ಇಲ್ಲ. ಅವ್ರದ್ದು ನಿರೀಕ್ಷೆ ಏನಿದೆ ಅಂದ್ರೆ ಒಂದು ಫುಲ್ ಟೈಮ್ ಇದು ಇದ್ರೆ ಪಕ್ಷ ಚಟುವಟಿಕೆಗೆ ಅನುಕೂಲ ಆಗುತ್ತೆ ಅಂತ ಅವ್ರು ಹೇಳಿದ್ರು. ಮತ್ತೆ ನಿನ್ನೆ ಕೂಡ ಅವ್ರು ಪುನರುಚ್ಚರಿಸ್ತಾ ಇದ್ದಾರೆ, DK ಅವ್ರ ಬಗ್ಗೆ ಇರ್ಬೋದು ಅಥವಾ ಬೇರೆಯವ್ರ ಬಗ್ಗೆ ಇರ್ಬೋದು, ವೈಯಕ್ತಿಕ ಅಭಿಪ್ರಾಯ ನಂದಲ್ಲ ಅಂತಾನೂ ಕೂಡ ಹೇಳಿದ್ದಾರೆ. ಪಕ್ಷದ ಹಿತಾಸಕ್ತಿನಲ್ಲಿ ಏನೇನ್ ಮಾಡಬೇಕು ಅದನ್ನ ನಾನು ವರಿಷ್ಠರಿಗೆ ತಿಳಿಸಿದ್ದೀನಿ, ಅದನ್ನ ನಾನೇ ಇದು ಮಾಡ್ತಾ ಇದ್ದೀನಿ. ನಾವು ನೋಬಡಿ is debating that ಅಲ್ವಾ. ಈಗ ಕಳೆದ 3-4 ವರ್ಷದಿಂದ DK Shivakumar ಅವರು ಮತ್ತೆ ಸಿದ್ದರಾಮಯ್ಯ ಸಾಹೇಬ್ರದ್ದು ಏನು ಒಂದು ಅದ್ಭುತವಾದಂಥ ಒಂದು ಕೊಡುಗೆ ಇದೆ ನಮ್ಮ ಪಕ್ಷಕ್ಕೆ. ಯಾರು ನಮಗೆ 100 ಸೀಟು ಕೊಟ್ಟಿರಲಿಲ್ಲ, ಇವತ್ತು 140 ಜನ ಆರಿಸಿ ಬಂದಿದ್ದೀವಿ ಅಂದ್ರೆ ಸುಮಾರು. ಅದಕ್ಕೆ ಇವರಿಬ್ರು ಮುಂದೆ ನಿಂತ್ಕೊಂಡು ಇವ್ರ ಜೊತೆ ಎಲ್ಲ ಹಿರಿಯರು ಇರೋದ್ರಿಂದನೇ ತಾನೇ ನಾವೆಲ್ಲ ಬಂದಿರೋದು. ನಮ್ಮಲ್ಲಿ BJP ಥರ ಏನಾದರೂ ಗೊಂದಲ ಇದೇನ್ರಿ? ನಾವೇನು ಕೇಳ್ತಾ, ಯಾರು ಕೂಡ ಹೈಕಮಾಂಡ್ ಮಾತನ್ನ ತಲೆ ಏನೋ ಅದನ್ನ ಮೀರೋದು ಇಲ್ಲ.